ದೇವರೇ ಕಳಿಸಿದ್ದು ದೇವದೂತರಾಗಿ. ಎಂತ ಹೇಳ್ತದೆ ಬೈಬಲ್?
ಈ ಮನೆ ಉಂಟಾ? ಮನೆಗೆ ನಂಬರ್ ಉಂಟಾ?
ಬನ್ನಿ ಇಲ್ಲಿ, ಬನ್ನಿ.
ಅದಕ್ಕೆ ಡೋರ್ ನಂಬರ್ ತಗೊಂಡಿದ್ದೀರಾ ಅಮ್ಮ?
ಅದು ಹಟ್ಟಿ.
ಹಟ್ಟಿ ಲೆಕ್ಕ ಅದೇ ದನಕ್ಕೆ ಕಟ್ಲಿಕ್ಕೋಸ್ಕರ ಇದ್ದ ಕೊಟ್ಟಿಗೆ ಸರ್ ಅದು ಮೊದಲು. ಆಮೇಲೆ ಈಗ ಅದನ್ನ ಸ್ವಲ್ಪ ರಿನೋವೇಷನ್ ಮಾಡಿದ್ದಾರೆ ಅಲ್ಲಮ್ಮ? ಮೊದಲು ಕೊಟ್ಟಿಗೆ ಅಲ್ಲ?
ಅಲ್ಲಿವರೆಗೆ ಫುಲ್ ಇತ್ತು.
ಅಲ್ಲ, ಒಳಗೆ ಅವರು
ಕೋಣ ದನ ಎಲ್ಲ. ಅದು ಮಾತ್ರ ತಗಡಾದದ್ದು ನಾವು.
ಅಲ್ಲ, ಅದಕ್ಕೆ ನಾನು ಡೋರ್ ನಂಬರ್ ತಗೊಂಡಿದ್ದೀರಾ?
ಇಲ್ಲ ಇಲ್ಲ.
ಬೇರೆ 75.
ಅದೆಲ್ಲ ಅವರಿಗೆ ಗಿಫ್ಟ್ ಲ್ಯಾಂಡ್.
ವಯಸ್ಸು ನಂಬರು 77, 75 ಇದೆ ಎರಡು.
ನಿನ್ನ ಒಳಗೆ ಹಾಕಿಸ್ತೀವಿ, ಇನ್ನು 10 ನಿಮಿಷ ಮಾತಾಡಬಾರ್ದು ನೀನು.
ಓ, ಇವರು ಪರ ಹೋದ್ರೆ ಹಾಗೆ ಹೇಳೋದು.
ಹೌದು.
ಆಯ್ತಮ್ಮ, ನಾವು ಬರ್ತೀವಿ. ನಾವು ಮಿಡ್ ನೈಟ್ ಆಗ್ತದೆ ಹೋಗಿ ತಲುಪೋದು ಮುಲ್ಕಿಯಿಂದ.
ಮಂಡ್ಯಗೆ ಹೋಗ್ಬೇಕು.
ದೇವರು ನಿಮ್ಮ ಪ್ರಯಾಣದಲ್ಲಿ ನಾನೊಂದು ಸಣ್ಣ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಪರಲೋಕದ ತಂದೆಯಾದ ದೇವರಿಗೂ ಸ್ವಾಮಿ, ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ನಮ್ಮ ಮನೆಯಲ್ಲಿ ಸ್ವಾಮಿ, ಈ ಕುಟುಂಬದೊಂದಿಗೆ, ಈ ಸಹೋದರಿಯರೊಂದಿಗೆ ನಾವೆಲ್ಲರೂ ಮಗನನ್ನು ಇದ್ದುಕೊಂಡು ನಾವು ಎಷ್ಟೋ ಡಿಸ್ಕಸ್ ಮಾಡಿದ್ದೇವೆ ಸ್ವಾಮಿ. ನೀನಿಲ್ಲಿ ಪ್ರಸನ್ನನಾಗಿದ್ದುಕೊಂಡು ನೀನು ನಮ್ಮನ್ನು ಕಾಪಾಡಿ ನಡೆಸ್ತಕ್ಕ ನೀನು ಸ್ತೋತ್ರ ಮಾಡುತ್ತೇವೆ ಸ್ವಾಮಿ. ಪ್ರಸನ್ನನಾಗಿರು, ಎಲ್ಲ ಕಾರ್ಯವನ್ನು ಒಳ್ಳೆ ರೀತಿಯಲ್ಲಿ ನಮಗೆ ಕೈಗೂಡಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಯೇಸುವೇ. ದೇವರೇ, ನಮ್ಮನ್ನು ಕೈ ಬಿಡದೆ ನಡೆಸಿದ್ದು. ಎಷ್ಟೋ ಕಷ್ಟ ದುಃಖದಲ್ಲಿರುವಾಗಲೂ ಕರ್ತನೆ, ನೀನು ನನ್ನನ್ನು ಸಂತೈಸಿದೆ ಸ್ವಾಮಿ. ಈಗ ದಕ್ಷಿಣ ಕನ್ನಡ ಮಹಿಳಾ ಇವರು ಪ್ರೆಸಿಡೆಂಟ್ನವರೆಲ್ಲ ಬಂದು ಎಲ್ಲರಿಗೂ ನಾನು ನನ್ನ ಪರವಾಗಿ ನಿಮ್ಮೆಲ್ಲರಿಗೆ ನಾನು ಉಪಕಾರ ಹೇಳುತ್ತೇನೆ. ನನ್ನ ಮಗ ಸಹ ತುಂಬ ಕಷ್ಟಪಟ್ಟ ತಾಯಿಗೋಸ್ಕರ, ಮತ್ತೆ ಯಾರು ಕಷ್ಟಪಡಲಿಲ್ಲ.
ಇನ್ನು ಮುಂದೆ ನಾವು ದೌರ್ಜನ್ಯ ನಿಮ್ಮ ಮೇಲೆ ಆಗ್ಲಿಕ್ಕೆ ಬಿಡುದಿಲ್ಲ.
ಬಿಡಬೇಡಿ.
ಕಾನೂನಾತ್ಮಕವಾಗಿ ನಿಮ್ ಜೊತೆ ನಾವಿದ್ದೇವೆ ಹೋರಾಟಕ್ಕೆ.
ಬಂದ್ರಿಂದ ಇವರನ್ನು ಮಾಡಿ ನಾನು ಬಂದ ಕಷ್ಟ 3 ವರ್ಷದಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಇದು ಎಲ್ಲರಿಗೆ, ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಎಲ್ಲರಿಗೆ ಸಹ, ಮಹಿಳೆಯರವರು ಎಲ್ಲ ಮಹಿಳೆಯವರು ಇಂಥ ದೌರ್ಜನ್ಯದಲ್ಲಿ ಇರಬಾರ್ದು. ಇದಕ್ಕೆ ಬೇಕಾದ ಬಲವನ್ನು, ಶಕ್ತಿಯನ್ನು ದೇವರು ನಮ್ಮೆಲ್ಲರಿಗೆ ಕೊಡಬೇಕು. ನೀವು ಇನ್ನೂ ಈ ಕೆಲಸವನ್ನು ನಂಬಿಕೆಯಲ್ಲಿ ಮಾಡಿ ಮುಂದೆ ಹೋಗಿ. ಎಷ್ಟೋ ಜನ ಇಂಥವರು ಎಷ್ಟೋ ಕಣ್ಣೀರಿನಲ್ಲಿದ್ದಾರೆ.
ಅವರಿಗೆ ಒಳ್ಳೆದಾಗಲಿ.
ಅವರನ್ನು ಸಂರಕ್ಷಿಸಿರಿ ನೀವು. ಅದರಿಂದ ದೇವರು ನಿಮ್ಮನ್ನು ಸಂರಕ್ಷಿಸ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ, ನಿಮಗೆ ಶಕ್ತಿ ಕೊಡ್ತಾರೆ, ಮಾತಾಡಲಿಕ್ಕೆ ಧೈರ್ಯ ಕೊಡ್ತಾರೆ. ಹೌದಲ್ಲವ? ಅಷ್ಟಾಗಿ ಇನ್ನು ಮುಂದೆ
ನಿಮಗೆ ಈ ತರ ದೌರ್ಜನ್ಯ ಆಗೋಕೆ ನಾವು ಇನ್ನು ಮುಂದೆ ಬಿಡುದಿಲ್ಲ.
ಬಿಡಬೇಡಿ, ಬೇರೆಯವರನ್ನು ಬಿಡಬೇಡಿ, ಬಡವರನ್ನು.
ಒಟ್ನಲ್ಲಿ ವಿಡಿಯೋ ನಾವು ಮಾಡ್ಬೋದಲ್ಲ?
ಮಾಡ್ಬೋದು, ಮಾಡ್ಬೋದು. ವಿಡಿಯೋ ಮಾಡ್ಬೋದು.
ನಿಮ್ಮ ಅಭ್ಯಂತರ ಇಲ್ಲ?
ಇಲ್ಲ ಇಲ್ಲ, ನಾನು ಅದಕ್ಕೆ ಪರ್ಮಿಷನ್ ಕೊಡ್ತೇನೆ.
ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಓ, ದಯಮಾಡಿ ಮಾಡಿ.
ಪರ್ಮಿಷನ್ ಇದೆಯಲ್ಲ?
ಪರ್ಮಿಷನ್ ಇದೆ, ಪರ್ಮಿಷನ್ ಇದೆ. ನಾನು ಪಟ್ಟ ಕಷ್ಟ, ದುಃಖ, ಬೇನೆ, ಬೇಸರ ಎಲ್ಲವನ್ನು ನಾನು ನನ್ನ ಹಾರ್ಟ್ ಓಪನ್ ಆಗಿ ನಾನು ಹೇಳ್ತೇನೆ ನಿಮ್ಮ ಮುಂದೆ.
ಆಯಿತು. ನೋಡಿ ಸ್ನೇಹಿತರೆ, ನಾನು ಈ ದಿನ ಮಂಗಳೂರು ಸಿಟಿಯ ಒಳ್ಳೆ ಪ್ರತಿಷ್ಠಿತ ಏರಿಯಾದಲ್ಲಿದ್ದೀನಿ, ಬಲ್ಮಠ್ ಅನ್ನೋ ಏರಿಯಾದಲ್ಲಿ ಇದ್ದೀನಿ. 84, 86 ವರ್ಷದ ಈ ವೃದ್ಧ ಮಹಿಳೆಗೆ ಎತ್ತ ತಾಯಿ ಎಂಬುದನ್ನೂ ನೋಡದೆ ದರ್ಪ ದೌರ್ಜನ್ಯವನ್ನ ತೋರಿಸಿದ್ದಾರೆ ಇಬ್ಬರು ಹೆಣ್ಣು ಮಕ್ಕಳು. ಬನ್ನಿ, ಅವರ ಬಳಿಯಿಂದನೇ ಮಾತನಾಡಿ ಕೇಳುವ. ಅಮ್ಮ, ನಿಮ್ಮ ಹೆಸರೇ ಅಂತ?
ಮನೋರಮ್ಮ ಹೆನ್ರಿ.
ಮನೋರಮಾ ಹೆನ್ರಿ. ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ದೇವರು ನಾಲ್ಕು ಜನ ಮಕ್ಕಳನ್ನು ಕೊಟ್ಟಿದ್ದಾರೆ, ಎರಡು ಹುಡುಗಿಯರು, ಎರಡು ಹುಡುಗರು.
ಈಗ ಯಾರಿಂದ ಪ್ರಾಬ್ಲಮ್ ಆಗ್ತಾ ಉಂಟು ನಿಮಗೆ?
ನಮಗೆ ಎರಡು ಹುಡುಗಿಯರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು.
ಎರಡು ಹುಡುಗಿಯರಂದ್ರೆ ನಿಮ್ಮ ಮಕ್ಕಳು?
ಮಕ್ಕಳು.
ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳು.
ಅವರಿಂದ ಎಂತ ಸಮಸ್ಯೆ?
ಅನಿತಾ ಮತ್ತೆ ಸ್ಯಾಂಡ್ರಾ.
ಅವರಿಂದ ಎಂತ ಸಮಸ್ಯೆ?
ಸಮಸ್ಯೆ ಅಂದರೆ, ಇದ್ರು ಚಂದದಲ್ಲಿ, ಲಾಸ್ಟಿಗೆ ಆಸ್ತಿಗಾಗಿ. ಜಾಗ ಅವರಿಗೆ ಕೊಟ್ಟಿದ್ದೇನೆ ನಾನು. ಜಾಗ ಅವರಿಗೆ ಕೊಟ್ಟಿದ್ದೇನೆ, ನಾಲ್ಕು ಮಕ್ಕಳಿಗೆ ಸಹ. ಆದರೂ.